ನಮಸ್ಕಾರ, welcome to my target YouTube channel. ಸ್ನೇಹಿತರೆ, ಮುಂಬರ್ತಕ್ಕಂತಹ ಎಲ್ಲ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಯಾವ ರೀತಿಯ ಈ ಒಂದು ಪ್ರಶ್ನೆಗಳು ಬರ್ತಾವ ಅನ್ನುವ ಒಂದು ದೃಷ್ಟಿಕೋನದೊಂದಿಗೆ ಒಂದು ಹೊಸ ಪ್ರಯತ್ನದೊಂದಿಗೆ ನಮ್ಮ ಟಾರ್ಗೆಟ್ ಪೊಲೀಸ್ ಅಂತಕ್ಕಂತಹ ಒಂದು ಟಾಪಿಕ್ಕನ್ನು ಇಟ್ಟುಕೊಂಡು ಕೆಲವೊಂದಿಷ್ಟು ಪ್ರಮುಖವಾದಂತಹ ಶೃಂಗಸಭೆಗಳನ್ನು 2024-25ರಲ್ಲಿ ನಡೆದಂತಹ ಪ್ರಮುಖ ಶೃಂಗಸಭೆಗಳನ್ನು ನೋಡ್ತಾ ಹೋಗೋಣ್ರಿ. ಇವು ಮುಂಬರ್ತಕ್ಕಂತಹ ಪೊಲೀಸ್ ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಆಗ್ತಾವ. ರೈಟ್. ಸೊ ನೋಡ್ರಿ, ಏನಪ್ಪಾ ಅಂತಂದ್ರೆ ಇವತ್ತು ನಾನು ಹೇಳ್ತಕ್ಕಂಥದ್ದು G20 ಆಗಿರ್ಬೋದು. ಸೊ ಮೊದಲನಾಗಿ ಇಲ್ಲಿ ನಾವು G20 ಅನ್ನು ನೋಡ್ಕೊತ ಹೋಗೋಣ್ರಿ, ಬಹಳ ಇಂಪಾರ್ಟೆಂಟ್ ಇರ್ತದ ಮುಂದಿನ ಎಕ್ಸಾಮ್ದಾಗ. ಇವು ಏನು ಒಂದು ನಿಮ್ಮ ಫಲಿತಾಂಶವನ್ನು ಹೆಚ್ಚಿಸ್ತಕ್ಕಂತಹ ಪ್ರಶ್ನೆಗಳಾಗಿರ್ತವ. ಶೃಂಗಸಭೆಗಳು ಏನು? ಶೃಂಗಸಭೆಗಳು. ರೈಟ್. ನೋಡ್ರಿ, G20 ಇದು G21 ಆಗಿರ್ತದ, ಇದ ಈಗ G21 ಆಗಿರ್ತದ. ಆದ್ರೆ ನಾವೀಗ ಫಸ್ಟ್ G20ದಿಂದ ಬರೋಣ್ರಿ. ಸೊ ಏನಾಗೈತೆ ರೀ G20? ಏನಿದು G20 ಅಂತಂದ್ರೆ? ಎಸ್, ನಾವು ಮೊದಲು ನೋಡಾಕತ್ತೀವಿ ಸರ್, ನಮಗೇನು ಗೊತ್ತಾಗಿಲ್ಲ. ಇವಾಗಿಂದ ಬೇಸಿಕ್ ಯಾರು ಓದಾಕತ್ತಿರಲ್ಲ ಅವ್ರು ಅಷ್ಟ ನಮ್ಮ ವಿಡಿಯೋ ನೋಡ್ರಿ ಅಂತ ಹೇಳಿ ಹೇಳ್ತಾನ. ಹೌದಾ? ಸ್ವಲ್ಪ ಓದಿದ್ರ, ಜಾಸ್ತಿ ಓದಿದ್ರ ಬೇಡ, ಅವ್ರಿಗೆಲ್ಲ ಇಂಟ್ರೆಸ್ಟ್ ಆಗಂಗಿಲ್ಲ, ನಾವು ಓಪನ್ ಆಗಿ ಹೇಳ್ಬಿಡ್ತೀವಿ. ಸೊ ಬೇಸಿಕ್ ಆಗಿ ಯಾರು ಪೊಲೀಸ್ ಕಾನ್ಸ್ಟೇಬಲ್ ರೆಡಿ ಆಗತ್ತಿರಲ್ಲ ಅವರು ತಪ್ಪದ ನಮ್ಮ ವಿಡಿಯೋವನ್ನು ನೋಡ್ರಿ. ಸೊ ಇಲ್ಲಿ G20 ಅಂತಕ್ಕಂಥದ್ದು ಇದು ಒಂದು ಅಭಿವೃದ್ಧಿ ಹೊಂದಿದ ಮತ್ತ ಹೊಂದುತ್ತಿರುವ, ಭಾಳ ಇಂಪಾರ್ಟೆಂಟ್, ಹೊಂದುತ್ತಿರುವ, ಓಕೆ, ಹೊಂದುತ್ತಿರುವ, ಅಭಿವೃದ್ಧಿ ಹೊಂದಿದ್ದ ಮತ್ತು ಇನ್ನ ಹೊಂದುತ್ತಿರ್ತಕ್ಕಂತಹ ರಾಷ್ಟ್ರಗಳ ಒಂದು ಗುಂಪಾಗ್ಯದ. ಏನು G20 ಅಂತಕ್ಕಂಥದ್ದು. ಹೌದಾ? ಸೊ ಅಭಿವೃದ್ಧಿ ಹೊಂದಿದ ಮತ್ತು ಹೊಂದುತ್ತಿರುವ ಪ್ರೊಸೆಸ್ನಲ್ಲಿ ಇರ್ತಕ್ಕಂಥದ್ದು. ಹೌದಾ? ಸೊ ಈ ಒಂದು ಗುಂಪನ್ನ ನಾವು G20 ಅಂತ ಕರಿತೀವ್ರಿ. 2024ರೊಳಗ ಈ ಒಂದು ಆಫ್ರಿಕನ್ ಯೂನಿಯನ್ ಒಕ್ಕೂಟ ಸೇರಿ ಇನ್ನ ತನಕ 2023ರ ತನಕ G20 ಇದ್ದದ್ದ G21 ಆಕೈತಿ. G21 ಯಾವಾಗ ಯಾವ್ದು ಸೇರಿ ಆಕೈತಿ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಆಫ್ರಿಕನ್ ಯೂನಿಯನ್ ಒಕ್ಕೂಟ ಸೇರಿ 2024ರೊಳಗ G21 ಆಕೈತಿ. ಇದು ಅಗದಿ ಪಸಂದ ಕ್ವಶನ್ ಇದು, ಅಗದಿ ವಜ್ಜ ಕ್ವಶನ್ ಇದು, ಅಗದಿ ಬೆಸ್ಟ್ ಕ್ವಶನ್ ಕೇಳ್ತಾನೆ ಇದನ್ನು. 2024ರೊಳಗ ಇಲ್ಲಿ ಇರೋ ಆಫ್ರಿಕನ್ ಯೂನಿಯನ್ ಒಕ್ಕೂಟ ಸೇರಿದ ನಂತರ G20 ಇದ್ದದ್ದ G21 ಆಕೈತಿ ಸಾಕಾರ. ಇದರ ಮುಖ್ಯ ಕಚೇರಿ ಒಟ್ಟ ಇಲ್ಲ, ಇದರ ತವ್ರ ಮನಿ ಇಲ್ಲ ಸಾಕಾರ, ಇದ್ರ ತವ್ರ ಮನಿ ಇಲ್ಲ. ಬದಲಿಗೆ ಸ್ಥಾಪನೆಯಾಗಿದ್ದು 1999 ಸೆಪ್ಟೆಂಬರ್ 22ರೊಳಗ. ಇದು ಏನಾಕೈತಿ ಅಂದ್ರೆ ಹ್ಯಾಪಿ ಬರ್ತ್ಡೇ ಮಾಡ್ಕೋತೈತಿ, ಹುಟ್ಟತೈತಿ ಅವಾಗ ಸ್ಥಾಪನೆ ಆಕೈತಿ. ಆದ್ರ ಇದರ ಸ್ಥಳ ಏನಪ್ಪಾ ಅಂತಂದ್ರ ಮೆಕ್ಸಿಕೋದಾಗ. ಎಲ್ಲಿ ಹುಟ್ಟಿದ್ದು ಅಂದ್ರೆ ಸ್ಥಾಪನೆ ಆಗಿದ್ದು ಮೆಕ್ಸಿಕೋದಾಗ. ಇದರ ಕೇಂದ್ರ ಕಚೇರಿ ಯಾವುದೇ ರೀತಿಯಾದಂತಹದ್ದು ಮೆನ್ಷನ್ ಇರಂಗಿಲ್ಲ. ಇದರ ಮೊದಲ ಬಾರಿಗೆ ಸಭೆ ನಡೆಸ್ತದ, ಇದು ವರ್ಷ ವರ್ಷ ಸಭೆ ನಡೆಸ್ಕೋತ ಬರಾಕತ್ತೈತಿ. ಹಂಗಾರ ಮೊದಲ ಬಾರಿಗೆ ಸಭೆ ನಡ್ಕೋತ ಬರಾಕತ್ತೈತಿ ಅಂದ್ರೆ ಇಲ್ಲಿ ನೋಡ್ಬೇಕು ನಿಮ್ಗೆ, ಫಸ್ಟ್ನೇ ಸಭೆ 2008ರೊಳಗ ವಾಷಿಂಗ್ಟನ್ DC ಒಳಗ, ಎಲ್ಲಿ? ಅಮೇರಿಕದ ವಾಷಿಂಗ್ಟನ್ DC ಒಳಗ ಜಾರ್ಜ್ ಡಬ್ಲ್ಯೂ ಬುಷ್ ಅವರ ಅಧ್ಯಕ್ಷ, ಅವಾಗ ಅಧ್ಯಕ್ಷರಿದ್ರು ಅಮೆರಿಕದ. ಸೊ ಈ ಒಂದು ಸಮಯದಾಗ 2008ರೊಳಗ ಮೊದಲ ಬಾರಿಗೆ ಈ ಒಂದು G20 ಶೃಂಗಸಭೆ ನಡೀತೈತ್ರಿ. ಎಲ್ಲಿ? ವಾಷಿಂಗ್ಟನ್ DC ಒಳಗ, ಆಯ್ತಾ? ಸೊ ತದನಂತರ ಏನಪ್ಪಾ ಅಂತಂದ್ರೆ ನಾವು ನೋಡುದು, ಇತ್ತೀಚೆಗೆ ನೋಡುದು, ನಾವು ನೋಡ್ಕೋತ ಬಂದೀವಿ. ಇಲ್ಲಿ ಎಲ್ಲಿ ನಾವು 1990ರ ಭಾಗ ಹುಟ್ಟೈತಿಲ್ಲ, ಸೊ ಅಲ್ಲಿಂದ ನೋಡ್ಕೋತ ಬಂದಿವಲ್ಲ, ಮೊದಲು ಎಲ್ಲಿ ನಡೀತಿ ಭಾಳ ಇಂಪಾರ್ಟೆಂಟ್ ಆಗೈತಿ. ತದನಂತರ ಎಲ್ಲೆಲ್ಲಿ ನಡೆದು ಅದನ್ನು ಕೂಡ ಎಕ್ಸಾಮ್ದಾಗ ಕೇಳಿಲ್ಲ. ಆದ್ರೆ ಇತ್ತೀಚೆಗೆ ನಡೆದಂತಹ ಒಂದು ಸಂಘ ಸಭೆಗಳು, ಇತ್ತೀಚೆಗೆ ನಡೆದಂತಹ ಈ ಒಂದು G21 ಸಂಘ ಸಭೆಗಳಾಗಿರ್ತಾವ. ಸೊ ಈಗ ಇಲ್ಲಿಂದ ಏನ್ ಮಾಡ್ಬೇಕು ನಾವು? G21 ಅಂತ ಕನ್ಸಿಡರ್ ಮಾಡ್ಕೋಬೇಕು, ಹೌದಾ? ಹಂಗಾರ 2024 ಒಳಗ ಎಲ್ಲಿ ನಡೀತಿ? ಎಲ್ಲಿ ನಡೀತಿ? ಇದು 19ನೇ ಒಂದು ಶೃಂಗಸಭೆ ಆಗಿರ್ತದ. ಎಲ್ಲಿ ನಡೀತೈತಿ ಅಂದ್ರೆ ಬ್ರೆಜಿಲ್ ಒಳಗೆ ನಡೀತೈತಿ ಸಾಕರ, ಬ್ರೆಜಿಲ್ದಾಗ ನಡೀತೈತಿ. ಯಾವಾಗ? 2024ರೊಳಗ. ಹಂಗಾರ 2025ರೊಳಗ ದಕ್ಷಿಣ ಆಫ್ರಿಕಾ, ಯಾವ ಆಫ್ರಿಕಾ? ದಕ್ಷಿಣ ಆಫ್ರಿಕಾದಾಗ ನಡೀತೈತಿ. G21 ಬಗ್ಗೆ ಮಾತಾಡಕತ್ತನು ಗಮನ ಇರಬೇಕು. ಸೊ ಅಷ್ಟಲ್ದ 2026 ಎಲ್ಲಿ ನಡೀತೈತಿ ಅಂತಂದ್ರ ಅಮೇರಿಕಾ. ಯಾರಿಕಾ? ಅಮೇರಿಕಾದಾಗ ನಡೀತೈತಿ. ಮಾತಾಡಕತ್ತನ ಎದ್ರ ಬಗ್ಗೆ? G21 ಬಗ್ಗೆ. G21 ಬಗ್ಗೆ ಹೇಳಕತ್ತನು. ಸೊ 2024ರೊಳಗ ಬ್ರೆಜಿಲ್, 2025 ದಕ್ಷಿಣ ಆಫ್ರಿಕಾ, 2026 ಅಮೇರಿಕಾ ಆಗಿರ್ತದ. ಇದು G21 ಬಗ್ಗೆ. ಇಲ್ಲಿ ಪ್ರಸ್ತುತವಾಗಿರ್ತಕ್ಕಂತಹ G21 ರಾಷ್ಟ್ರಗಳು 19 ಪ್ಲಸ್ 2 ಇವು ಸಂಘಟನೆಗಳು. ಇಲ್ಲಿ ಇರ್ತಕ್ಕಂತಹ ರಾಷ್ಟ್ರಗಳು 19 ಆಗ್ತದ. ಹಾಗಾದ್ರೆ ಎರಡು ಸಂಘಟನೆ ಕೂಡಿ ಸೊ ಟೋಟಲ್ ಆಗಿ ಈ ಒಂದು G21 ಆಗ್ತಾವ್ರಿ. ಹಂಗಾದ್ರೆ ಅವು ಯಾವ್ಯಾವ, ಏನೇನ, ಹೆಂಗ್ ಬೇಕಂದ್ರೆ ಹಂಗಂಗೆ ಕೋಡ್ ಮಾಡ್ಕೋರಿ ನೀವು, ಅದಕ್ಕೇನು ಅಭ್ಯಂತರ ಇಲ್ಲ. ಆದ್ರೆ ಅರ್ಥ ಆಗ್ಬೇಕು, ಕೋಡ್ಗಳು ಮರ್ತು ಹೋಗ್ಬಾರ್ದು ಮತ್ತೆ ಎಕ್ಸಾಮ್ದಾಗ ಹೋಗಿ ಹಂಗಾಗಬಾರ್ದು. ಸೊ ಯಾವ್ಯಾವ ರಾಷ್ಟ್ರಗಳದಾವ? Germany, America, Russia, UK, Japan, India, Saudi Arabia, Indonesia, Turkey ಮತ್ತು ಆಸ್ಟ್ರೇಲಿಯಾ ಅಂತಕ್ಕಂಥದ್ದು G21ದಲ್ಲಿ ಇರ್ತಕ್ಕಂತಹ ರಾಷ್ಟ್ರಗಳ ಸಂಖ್ಯೆ 19. ಸೊ ಇಲ್ಲಿ ಅರ್ಜೆಂಟೀನಾ ಅದ, ಬ್ರೆಜಿಲ್ ಅದ, ಅಷ್ಟಲ್ದ ದಕ್ಷಿಣ ಆಫ್ರಿಕಾದ ಮತ್ತು ದಕ್ಷಿಣ ಕೊರಿಯಾ ಅದ, ಚೀನಾ ಮತ್ತು France, Canada, Italy, Mexico, European Union, ಹೌದಾ? ಯುರೋಪಿಯನ್ ಸಂಘಟನೆ ಕೂಡ ಅದ. ಅದ್ರ ಜೊತೆಗೆ ಇಲ್ಲಿ ಆಫ್ರಿಕನ್ ಯೂನಿಯನ್ ಒಕ್ಕೂಟನು ಸೇರಿ ಟೋಟಲ್ ಆಗಿ 21 ರಾಷ್ಟ್ರಗಳಾಗಿರ್ತಾವ G21 ಒಳಗ, ರೈಟ್? 2024 ಒಳಗ ಸೇರಿದಂತಹ ಈ ಒಂದು ಆಫ್ರಿಕನ್ ಯೂನಿಯನ್ ಸೇರಿ 21 ರಾಷ್ಟ್ರಗಳು ಆಗ್ತಾವ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. G20, S, G20. ಮತ್ತೇನು ಹಾಕಿರಿ ಸರ್ ಇದನ್ನ G20 2023 ಅಂತ ಹೇಳಿ? ಹಂಗಾದ್ರೆ ನಾನು ಇದೇ ಹೇಳಿ, ನಾನು ಇತ್ತೀಚೆಗೆ ನಡೆದಂಥದ್ದು ಎಲ್ಲಿ? ಬ್ರೆಜಿಲ್ದಾಗ 24 ನಡೆದದ. ಹಂಗಾರ 25 ದಕ್ಷಿಣ ಆಫ್ರಿಕಾ ಅದ, 26 ಅಮೆರಿಕಾದ. ಸಾಕಾರ 23ದು ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರ ಅದು ಹೆಮ್ಮೆಯ ನಮ್ಮ ಭಾರತದಾಗ ನಡೀತೈತಿ. ಎಲ್ಲಿ ನಡೀತೈತಿ? ಭಾರತದಾಗ ನಡೀತೈತಿ. ಹಂಗಾರ ಎಲ್ಲಿ ನಡೀತಿ, ಏನ್ ನಡೀತಿ, ಅದರ ಥೀಮ್ ಏನ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಕವ. ಸೊ ಅದು ಎಲ್ಲಿ ನಡೀತಪ್ಪ ಅಂತಂದ್ರ G20 ಸಭೆ 2023ದ್ದು. 2023ರ G20 ಸಭೆ ಎಲ್ಲಿ ನಡೀತೈತಿ? ನಮ್ಮ ಭಾರತದಾಗ ನಡೀತೈತಿ, ಭಾರತದಾಗ ನಡೀತೈತ್ರಿ. ಸೊ ಇದು ನಮ್ಮ ಈ G20ಗೆ G20 ಇರ್ತದಲ್ಲ, ಇದಕ್ಕ ಸೇರ್ಪಡೆ ಯಾವಾಗ ಆಗತ್ತಿ ಭಾರತ ಅಂದ್ರ 1999 ಒಳಗ. 1999ರೊಳಗ ಭಾರತ ದೇಶ G20 ಒಳಗ ಬಂದ ಸೇರ್ಪಡೆ ಸದಸ್ಯತ್ವವನ್ನ ಪಡಿತೈತಿ. ಸೊ 2023ರ ಒಂದು ಘೋಷವಾಕ್ಯ ಥೀಮ್ ಏನಿತ್ತಂದ್ರ ವಸುದೈವ ಕುಟುಂಬಕಂ. ಹಂಗಂದ್ರ ಒಂದು ಭೂಮಿ, ಒಂದು ಭೂಮಿ ಒಂದು ಕುಟುಂಬ, ಒಂದು ಭೂಮಿ ಒಂದು ಕುಟುಂಬ ಒಂದು ಭವಿಷ್ಯ ಅಂತಕ್ಕಂಥದ್ದು ಈ ಒಂದು ವಸುದೈವ ಕುಟುಂಬಕಂ ಅಂತಕ್ಕಂತಹ ಧ್ಯೇಯ ವಾಕ್ಯ 2023 ನಡೆದಕ್ಕಂಥದ್ದು ಭಾರತ ದೇಶದೊಳಗ ನಡೀತೈತ್ರಿ. ಹೌದಾ? ಸೊ ಲೋಗೋ ಏನಿತ್ರಿ? ಲೋಗೋ ಅರಳುತ್ತಿರ್ತಕ್ಕಂತಹ ಕಮಲ. ಈ ಒಂದು 2023ರ ಭಾರತದಲ್ಲಿ ನಡೀತಕ್ಕಂತಹ G20ಯ ಒಂದು ಲೋಗೋ ಆಗಿತ್ರಿ. ಅಷ್ಟ ಅಲ್ದ ಮುಖ್ಯ ಸಮನ್ವಯಕಾರರು ಯಾರಿದ್ರಂದ್ರ ಹರ್ಷವರ್ಧನ್ ಶಾಂಗ್ಲಾ ಅವರು ಇದ್ರು, ಹರ್ಷವರ್ಧನ್ ಅವರು ಇದ್ರು. ಅಷ್ಟಲ್ದ ಇದರ ಕಾರ್ಯದರ್ಶಿ ಯಾರಿದ್ರಂದ್ರ ಆಂಟೋನಿಯೋ ಗುಟೆರಸ್, ವಿಶ್ವಸಂಸ್ಥೆಯ ಕಾರ್ಯದರ್ಶಿ, ಪೋರ್ಚುಗಲ್ ದೇಶದವರು. ಇವರು ಈ ಒಂದು ಪ್ರಸ್ತುತ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಿದ್ರು G20 2023ರಲ್ಲಿ. ಆಯ್ತು. ಮತ್ತ ಅಷ್ಟಲ್ದ ಈ ಒಂದು G20ಯ ಶೆರ್ಪಾಸ್ಗಳಂತ ಬರ್ತಾರ, ಅವರು ಅಮಿತಾಬ್ ಕಾಂತ್. ಯಾರು? ಅಮಿತಾಬ್ ಕಾಂತ ಇದ್ರಿ. ಸೊ G20ಯ ಒಂದು ಶೆರ್ಪಾ ಆಗಿ 2023ರದು. ಹಂಗಾರೆ ಇತ್ತೀಚೆಗೆ ಇನ್ನೇ ಅನೇಕ ರೀತಿಯ ಒಂದು ಶೆರ್ಪಾಸ್ ಸಮ್ಮೇಳನ ನಡೀತಾವು ಭಾರತದಾಗ. ಸೊ ಎಲ್ಲೆಲ್ಲಿ ನಡೀತಾವ್ರಿ ಇಲ್ಲಿ ಶೆರ್ಪಾಸ್ಗಳ ಸಮ್ಮೇಳನ? ಎಷ್ಟು ನಡೀತಾವು? 4 ನಡೀತಾವ. ಸೊ ಒಂದನೇದು ಉದಯಪುರದಾಗ ನಡೀತೈತ್ರಿ G20 ಒಂದು ಶೆರ್ಪಾ ಸಮ್ಮೇಳನ G20ದ ಭಾರತದಾಗ 2023ದ ಮೊದಲ ಉದಯಪುರದಾಗ. ಎರಡನೇ ನಂಬರ ಕೇರಳದ ಕುಮಾರಗಂದಲ್ಲಿ ನಡೀತದ. ಮೂರನೇದ ಹಂಪಿಯಲ್ಲಿ, ನಮ್ಮ ಕರ್ನಾಟಕದ ಹಂಪಿಯಲ್ಲಿ ನಡೀತೈತಿ, ನಮ್ಮ ಕರ್ನಾಟಕದ ಹಂಪಿಯೊಳಗ ನಡೀತೈತ್ರಿ ಸೌಕರ. ಮತ್ತು ಅಷ್ಟ ಅಲ್ದ ನಾಲ್ಕನೇದ ವಾರಣಾಸಿ ಒಳಗೆ ನಡೀತೈತಿ, ನಾಲ್ಕನೇದ ವಾರಣಾಸಿ ಒಳಗೆ ನಡೀತೈತಿ. ಇದು 2023ರದ. ಹಂಗಾರೆ 2024ರದ ಎಲ್ಲಿ ನಡೀತೈತಿ? ನಡೆದೈತಿ ಬ್ರೆಜಿಲ್ದಾಗ ನಡೀತೈತಿ, ಗೊತ್ತಿರ್ಬೇಕು, ಬ್ರೆಜಿಲ್ದಾಗ ನಡೀತೈತಿ, ನಡೆದದ ಆಯ್ತಾ? ಎಸ್, ಈ ಥರ ಆಗಿರ್ತದೆ. ನೆಕ್ಸ್ಟ್ ಇನ್ನೊಂದು SCO. ಯಾವುದು? SCO ಸಂಘಟನೆ ಬಗ್ಗೆ ನೋಡೋಣ್ರಿ. Shanghai cooperation organisation, SCO ಅಂತಂದ್ರ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ಇವು ಸಂಘಟನೆ. ಇಲ್ಲಿ ಮೆಂಬರ್ಸ್ ಆಗಿರ್ಬೋದು, ಇದನ್ನೆಲ್ಲಾನು ನೋಡ್ಕೋಬಹುದು ನೀವು. ಇದರ ಸ್ಥಾಪನೆ 1996. ಯಾವುದು ಸ್ಥಾಪನೆ? 1996. ಸೊ ಜೂನ್ 5ರಂದು, ಜೂನ್ 5ರಂದು ಇದು ಸ್ಥಾಪನೆ ಆಕೈತಿ. SCO ಬಗ್ಗೆ ಮಾತಾಡಕ್ತೀವಿ ನಾವು, SCO ಬಗ್ಗೆ ಮಾತಾಡಕತ್ತೀವಿ. ಎಸ್, ಸೊ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತಕ್ಕಂಥದ್ದು, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ಸ್ಥಾಪನೆ ಆಗಿದ್ದು 1996. ಆದ್ರೆ ಜಾರಿಗೆ ಬಂದದ್ದು 2001 ಜೂನ್ 15ರಂದು ಜಾರಿಗೆ ಬಂದದ್ದು. ಸ್ಥಾಪನೆ ಆಗಿದ್ದು 1999, 96, ಆದ್ರೆ ಜಾರಿಗೆ ಬಂದಿದ್ದು 2001 ಜೂನ್ 15ರಂದು. ಸೊ ತದನಂತರ ಇದರ ಕೇಂದ್ರ ಕಚೇರಿ ಚೀನಾದ ಬೀಜಿಂಗ್ದಾಗ ಐತಿ. ಎಲ್ಲಿ? ಚೀನಾದ ಬೀಜಿಂಗ್ದಾಗ. ಎದರ ಕೇಂದ್ರ ಕಚೇರಿ? SCOದ ಕೇಂದ್ರ ಕಚೇರಿ. ವಾಪಸ್ ವಾಪಸ್ ಮನನ ಮಾಡ್ಕೋಬೇಕು, ಒಂದೇ ಸಲ ಓದಿದ್ರೆ ಕೆಲಸ ಆಗಂಗಿಲ್ಲ. ಸೊ ಕೆಲಸ ಆಗಂಗಿಲ್ಲ. ಸೊ ನೈಟ್ ಮತ್ರಿ ಇಲ್ಲಿ ಭಾರತ ಸೇರ್ಪಡೆಯಾಗಿರ್ತಕ್ಕಂಥದ್ದು ಯಾವಾಗ?
ನಾವು ಆಗಲೇ ಹೇಳಿದೆವು 1919ರೊಳಗ, 1999ರೊಳಗ ಯಾವುದು ಈ ಒಂದು G20 ಹೆಂಗೆ ಸೇರ್ಪಡೆ ಆದಿವಲ್ಲ, ಹಂಗ ಈ ಒಂದು SCO ಯಾವಾಗ ಸೇರ್ಪಡೆ ಆತಪ್ಪ ಅಂತಂದ್ರೆ 2017 ಜೂನ್ 9ರಂದು ಸೇರ್ಪಡೆ ಆಯಿತು. ಯಾವುದು? ಭಾರತ ದೇಶ. ಸೊ ಕಾರ್ಯದರ್ಶಿ ಜಾಂಗ್ ಮಿಂಗ್, ಕಾರ್ಯದರ್ಶಿ ಜಾಂಗ್ ಮಿಂಗ್ ನೆನಪಿಟ್ಕೋಬೇಕು. ಯಾವ ದೇಶದ? ಚೀನಾ. ಯಾಕ ಇದರ ಕೇಂದ್ರ ಕಚೇರಿ ಚೀನಾದ ಬೀಜಿಂಗ್ದಾಗ ಐತಿ, ಅದಕ್ಕೋಸ್ಕರ ಇಂಥ ಹೆಸರುಗಳು ಹಿಂಗ ಬರ್ತಾವ. ಜಾಂಗ್ ಮಿಂಗ್ ಅಂತಕ್ಕಂಥದ್ದು 2017ರೊಳಗ ನಮ್ಮ ಭಾರತ ದೇಶ ಇದರ ಸದಸ್ಯತ್ವವನ್ನು ಪಡೆದಿತ್ತು. ಪ್ರಸ್ತುತವಾಗಿ ಇದರ ರಾಷ್ಟ್ರಗಳ ಸಂಖ್ಯೆ ಈ ರೀತಿಯಾಗಿರ್ತದ, ನೋಡ್ಕೋಬೇಕ್ರಿ. ಕಜಕಿಸ್ತಾನ್, ರಷ್ಯಾ, ಉಜ್ಬೇಕಿಸ್ತಾನ್ ಮತ್ತು ಕಿರ್ಗಿಸ್ತಾನ್ ಮತ್ತು ಕಜಕಿಸ್ತಾನ್ ಮತ್ತು ಇಂಡಿಯಾ ಮತ್ತು ಇರಾನ್ ಮತ್ತು ಪಾಕಿಸ್ತಾನ. ಇರಾನ್ 2024ಕ್ಕೆ ಬಂದ ಈ ಒಂದು SCO ಸಂಘಟನೆಗೆ ಸೇರ್ಕೋತೈತಿ ಅಂತಕ್ಕಂಥದ್ದು ಗೊತ್ತಿರ್ಬೇಕ್ರಿ. ಹಂಗಾರೆ ಇಲ್ಲಿ ಉಜ್ಬೇಕಿಸ್ತಾನ ಆಗಿರ್ಬೋದು ಮತ್ತು ಕಜಕಿಸ್ತಾನ ಆಗಿರ್ಬೋದು, ತಜಿಕಿಸ್ತಾನ ಆಗಿರ್ಬೋದು ಮತ್ತು ಇಂಡಿಯಾ, ಇರಾನ್ ಮತ್ತು ಪಾಕಿಸ್ತಾನ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಐತಿ. ಪ್ರಸ್ತುತವಾಗಿ ಇವು ರಾಷ್ಟ್ರಗಳು ಈ ಒಂದು SCO ಸಂಘಟನೆ ರಾಷ್ಟ್ರಗಳಾಗಿ ಕೆಲಸವನ್ನ ಮಾಡಾಕತ್ತಾವ. ಇದರ ಸಭೆಗಳು, ಇತ್ತೀಚೆಗೆ ನಡೆದಂತಹ ಸಭೆಗಳು ನೋಡ್ರಿ. 2023ರಾಗ ನಮ್ಮ ಭಾರತ ದೇಶದೊಳಗ ಈ ಒಂದು ಸಭೆ ನಡೀತೈತಿ. ಸೊ ಇಂದು ನಮ್ಮ ಇಂಡಿಯಾದಾಗ ಸಭೆ ನಡೀತೈತಿ. ಯಾವಾಗ? 2023ರೊಳಗ. 2023 G20ನೂ ನಡೆದಿತ್ತ, G20ನೂ ನಡೆದಿತ್ತ, ಹಂಗ ಈ ಒಂದು SCO ಸಂಘಟನೆಯು ನಡೆದಿತ್ತು. ಅಷ್ಟ ಅಲ್ಲ, 2024ರೊಳಗ ಕಜಕಿಸ್ತಾನದ ಆಸ್ಥಾನದಾಗ ಪ್ರಶ್ನೆ ಕೇಳಿದಾನ, ಕಜಕಿಸ್ತಾನದಾಗ ಆಸ್ಥಾನದಾಗ ನಡೀತೈತಿ. ಸೊ ಈ ಒಂದು SCO ಸಂಘಟನೆ. 2025 ಚೀನಾದ ತಿಯಾಂಜಿನ್ ನಗರದಲ್ಲಿ ಮೋದಿಯವರು ಹೋಗಿದ್ರು ಇಲ್ಲಿ, ಹೌದಾ? ಮೋದಿಯವರು ಪ್ರಸ್ತುತವಾಗಿ ಕರೆಂಟ್ ಅಫೇರ್ಸ್ ಆಗಿದ್ದಂತಹ ಒಂದು ಸುದ್ದಿ. SCO ಸಂಘಟನೆಯ ಒಂದು 2025ರ ಎಲ್ಲಿ ನಡೆದಿತ್ತಂದ್ರ ಚೀನಾದ ತಿಯಾಂಜಿನ್ ನಗರದಲ್ಲಿ ನಡೀತದ. ಸೊ ನಡೆದದ. ಓಕೆ, ಸೊ ಇಲ್ಲಿ ತನಕ ಏನಪ್ಪಾ ಅಂತಂದ್ರ ಸೊ ಇದು SCO ಸಂಘಟನೆ ಬಗ್ಗೆ ಅರಿವು ಇರಬೇಕಾಗ್ತದ. ಮತ್ತೆ 2025ರ ಒಂದು ಥೀಮ್ ಏನಿತ್ತಂದ್ರ ಸುಸ್ಥಿರ ಶಾಂತಿ, ಅಭಿವೃದ್ಧಿ, ಸಮೃದ್ಧಿಗಾಗಿ ಒಟ್ಟಾಗಿ ಅಂತಕ್ಕಂಥದ್ದು 2025ರ ಥೀಮ್ ಇತ್ತು. ನಡೆದಿದ್ದು ಎಲ್ಲಿ ಐತಿ ಅಂದ್ರ ಚೀನಾದಾಗ ನಡೆದಿತ್ತು. ನಡೆದಿದ್ದು ಎಲ್ಲಿ? ಚೀನಾದಾಗ ನಡೆದಿತ್ತು. ಹಂಗ ಅಲ್ದ 2022ರಾಗ ನಡೆದಂತಹ ಈ ಒಂದು ಸಮ್ಮೇಳನದಲ್ಲಿ ವಾರಣಾಸಿಯನ್ನ SCOದ ಮೊದಲ ಪ್ರವಾಸೋದ್ಯಮೆಯ ರಾಜ್ಯ, ಸಾಂಸ್ಕೃತಿಕ ರಾಜಧಾನಿ ಎಂದು ಘೋಷಣೆ ಮಾಡಿದ್ರು. ಯಾವಾಗ? 2022ರೊಳಗ. ಯಾವ ಒಂದು ರಾಜ್ಯವನ್ನ? ವಾರಣಾಸಿಯನ್ನ. ಏನಂತ ಹೇಳಿ? ಮೊದಲ ಪ್ರವಾಸೋದ್ಯಮಿಯ ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳಿ SCO ಸಂಘಟನೆದವರು ಘೋಷಣೆ ಮಾಡಿದ್ದು 2022ರೊಳಗ. ಮತ್ತೆ ಕೆಲವೊಂದಿಷ್ಟು ಅಲ್ಲಿ ಆಡಳಿತದ ಒಂದು ಭಾಷೆಗಳದಾವ. ಸೊ ಮೂರು ಆಡಳಿತದ ಭಾಷೆಯನ್ನು ನೋಡ್ತೀವಿ ನಾವು ಈ ಒಂದು SCO ಒಳಗ. ಒಂದು ರಷ್ಯನ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು ಮತ್ತು ಚೈನೀಸ್ ಆಗಿರ್ಬೋದು. ಮೂರು ಭಾಷೆಗಳನ್ನ ನಾವು ಅಲ್ಲಿ ಆಡಳಿತ ದೃಷ್ಟಿಯಿಂದ ನೋಡ್ತಾ ಹೋಗ್ತಿರ್ತೀವಿ. ಮತ್ತು ವೀಕ್ಷಕ ರಾಷ್ಟ್ರಗಳು ಅದಾವ್ರಿ, ವೀಕ್ಷಕ ರಾಷ್ಟ್ರಗಳು ಅದಾವ. ಸೊ ಅವು ಅಫ್ಘಾನಿಸ್ತಾನ ಮತ್ತು ಬೆಲಾರಸ್ ಮತ್ತು ಮಂಗೋಲಿಯಾ, ಇವು ಮೂರು ಏನಪ್ಪಾ ಅಂದ್ರ ವೀಕ್ಷಕ ರಾಷ್ಟ್ರಗಳ ಆಗಿದಾವ್ರಿ.
ಹೌದಾ? ಸೊ ಅಷ್ಟೇ ಅಲ್ದ ಈ ಒಂದು SCO ಸದಸ್ಯ ರಾಷ್ಟ್ರಗಳು 2024ರನ್ನ ಪರಿಸರದ ವರ್ಷವೆಂದು ಘೋಷಣೆ ಮಾಡಲಾಯಿತು. ಸೊ ಮಾಡಲು ಒಪ್ಪಿಕೊಳ್ಳುವುದು 2024 ಎಲ್ಲಿ? ಬ್ರೆಜಿಲ್ದಾಗ ಅಂತ ಹೇಳಿದ್ವಿ ನಾವು. 2024ನ್ನ ಸೊ ನಾವು ನೋಡ್ತಾ ಹೋಗ್ಬೇಕಾಗ್ತದ. ಈ ಒಂದು 2024ರಲ್ಲಿ ಕಜಕಿಸ್ತಾನದ ಆಸ್ಥಾನದಾಗ ಇಲ್ಲಿ ಪರಿಸರ ವರ್ಷ, ಪರಿಸರ ಏನು ಪರಿಸರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ತಿಳುವಳಿಕೆಗಳು ಇಲ್ಲಿ ಬಂದಿದ್ದು. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ನಾವು ಇಲ್ಲಿ ಪರಿಸರದ ವರ್ಷವೆಂದು ನಾವು ಘೋಷಣೆ ಮಾಡಲು ಒಪ್ಪಿಕೊಂಡೆವಿ ಅಂತಕ್ಕಂಥದ್ದು ಗೊತ್ತಿರ್ಬೇಕ್ರಿ. ಸೊ ಇವತ್ತಿನ ಒಂದು ಟಾಪಿಕ್ ಸೊ G20 ಆಗಿರ್ಬೋದು ಮತ್ತು ಈ ಒಂದು SCO ಆಗಿರ್ಬೋದು. ಸೊ ಯಾವುದೋ ಒಂದು ಎಕ್ಸಾಮ್ದಾಗೂ ಕೂಡ ಇದ್ರ ಬಗ್ಗೆ ಕ್ವಶನ್ ಕೇಳಿದ್ರ ನೀವು ಯಾವುದೇ ರೀತಿಯಾದಂತಹ ಪ್ರಶ್ನೆಯನ್ನ ಮಿಸ್ ಮಾಡಲಾರ್ದ ಒಳ್ಳೆಯ ರೀತಿಯಿಂದ ಓದಿದ್ದ ಅಂತಂದ್ರೆ ನೀವು ನಿಜವಾಗ್ಲೂ ಏನಪ್ಪ ಅಂದ್ರೆ ಇಲ್ಲಿ ಮಾರ್ಕ್ಸನ್ನ ತಗೋತೀರಿ ಅಂತಕ್ಕಂಥದ್ದು ಗೊತ್ತಿರ್ಬೇಕು. ಎರಡು ಟಾಪಿಕ್ ಬಗ್ಗೆ ಮಾತಾಡಿನಿ ಈಗ, ಒಂದು ಎರಡು, ಹೌದಾ? ಇದು G21 ಆಗಿರ್ತದೆ ಈಗ ಪ್ರಸ್ತುತವಾಗಿ. ಇವೆರಡೂ ಟಾಪಿಕ್ ಸುಮಾರು ಒಂದು 10ರಿಂದ 15 ನಿಮಿಷಗಳಲ್ಲಿ ನಾನು ನಿಮ್ಗೆ ಸ್ವಚ್ಛಂಗಿ ಗಚ್ಚಂಗಿ ಪಚ್ಚಂಗಿ ಕೊಟ್ಟಿರ್ತೀನಿ. ಸೊ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆತಂದ್ರೆ ಎಲ್ಲರಿಗೂ ಶೇರ್ ಮಾಡ್ರಿ. ಯಾರು ಪೊಲೀಸ್ ಕಾನ್ಸ್ಟೇಬಲ್ ಓದಾಕತ್ತಿರಲ್ಲ, ಯಾರು ನಮ್ಗೆ ಪೊಲೀಸ್ ಟೊಪ್ಪಿಗೆ ತಲೆ ಮ್ಯಾಗ ಹೊಸ ಟೊಪ್ಪಿಗೆ ಹಾಕೋಬೇಕು ಅನ್ನಕತ್ತಿರಲ್ಲ, ಸೊ ಅವರೆಲ್ಲರೂ ಕೂಡ ನನ್ನ ಈ ಒಂದು ಚಾನಲ್ಗೆ ಜಾಯಿನ್ ಆಗ್ರಿ. Thank you, thank you very much. ನಾನು ನಿಮ್ಮ ಪ್ರೀತಿಯ ನಲಿ ಕಲಿ ಮಾಸ್ತರ್ Nagaraj sir. ನಮಸ್ಕಾರ.